ನಮಸ್ತೆ ವೀಕ್ಷಕರೇ, ನ್ಯೂಸ್ ಏಟೀನ್ ಡಿಜಿಟಲ್ಗೆ ಸ್ವಾಗತ. ನಾನು ನಿಮ್ಮ ಮುನಿರಾಜು. ನೀವು ಬೆಂಗಳೂರಿನಲ್ಲಿ ದೊಡ್ಡ ದೊಡ್ಡ ಶೋರೂಮ್ ಅಥವಾ ಅಂಗಡಿ ಮುಂಗಟ್ಟುಗಳನ್ನ ಇಟ್ಕೊಂಡಿದ್ರೆ ಹುಷಾರಾಗಿರಿ. ಯಾಕಂದ್ರೆ ಇಂಥ ದೊಡ್ಡ ಶೋರೂಮ್ಗಳನ್ನ ಟಾರ್ಗೆಟ್ ಮಾಡಿ ಕಳ್ಳತನ ಮಾಡ್ತಾ ಇದ್ದ ಒಂದು ಬೆಡ್ಶೀಟ್ ಗ್ಯಾಂಗ್ ಅನ್ನ ಈಗ ಬೆಂಗಳೂರಿನ ಪೊಲೀಸರು ಬಂಧಿಸಿದ್ದಾರೆ. ನಗರದ ಬೈಯಪ್ಪನಹಳ್ಳಿ ಪೊಲೀಸರು ಇಂಥ ಒಂದು ಗ್ಯಾಂಗ್ ನಲ್ಲಿದ್ದಂತ ಸುಮಾರು ಎಂಟು ಆರೋಪಿಗಳನ್ನ ಬಂಧಿಸಿ ಅವರನ್ನ ವಿಚಾರಣೆ ಮಾಡ್ತಾ ಇದ್ದು, ಈಗ ಈ ಒಂದು ಗ್ಯಾಂಗ್ ನ ಹಿಂದೆ ಒಂದು ದೊಡ್ಡ ಬೆಡ್ಶೀಟ್ ಗ್ಯಾಂಗ್ ಕೈವಾಡ ಇರೋದ್ರ ಬಗ್ಗೆ ಕೂಡ ಗೊತ್ತಾಗಿದೆ. ಏನು ಈ ಒಂದು ಬೆಡ್ಶೀಟ್ ಗ್ಯಾಂಗ್ ನ ವಿಶೇಷತೆ ಏನಂತಂದ್ರೆ, ಇವರು ಕಳ್ಳತನಕ್ಕೆ ಹೋಗುವಂತ ಸಂದರ್ಭದಲ್ಲಿ ಬೆಡ್ಶೀಟ್ ಅನ್ನು ಧರಿಸಿರ್ತಾರೆ, ಮತ್ತೆ ಅಲ್ಲಿ ಇರುವಂತಹ ಸಿಸಿಟಿವಿಗಳು ಕೂಡ ಬೆಡ್ಶೀಟ್ ಅನ್ನ ಅಡ್ಡ ಹಾಕಿ ಕಳ್ಳತನ ಮಾಡ್ತಾ ಇದ್ರು ಅಂತೇಳಿ ಈಗ ತನಿಖೆಯಿಂದ ಗೊತ್ತಾಗಿರೋದು. ಏನು ಬಿಹಾರ ಮೂಲದ ಈ ಒಂದು ಗ್ಯಾಂಗ್ ಏನಿದೆ, ನಗರದಲ್ಲಿ ಇತ್ತೀಚೆಗೆ ಏನು ಬೈಯಪ್ಪನಹಳ್ಳಿ ಠಾಣಾ ವ್ಯಾಪ್ತಿಯ ಒಂದು ನಾಗವಾರ ಪಾಳ್ಯ ಏನಿದೆ, ಈ ಒಂದು ವ್ಯಾಪ್ತಿಯಲ್ಲಿ ಒಂದು ದೊಡ್ಡ ಮೊಬೈಲ್ ಶೋರೂಮ್ ಅನ್ನ ಕಳ್ಳತನ ಮಾಡಿದ್ರು. ಇದ್ರ ಬಗ್ಗೆ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು ಎಫ್ಐಆರ್ ಕೂಡ ದಾಖಲಾಗಿತ್ತು. ಪೊಲೀಸರು ತನಿಖೆಯನ್ನ ಮಾಡಿ ಆ ಒಂದು ಸಿಸಿಟಿವಿಗಳನ್ನ ಪರಿಶೀಲನೆ ಮಾಡಿದಾಗ ಇಡೀ ಗ್ಯಾಂಗ್ ಒಂದು ಬೆಡ್ಶೀಟ್ ಅನ್ನ ಹೊತ್ಕೊಂಡು ಬಂದು ಕಳ್ಳತನ ಮಾಡ್ಕೊಂಡು ಹೋಗಿರೋದು ಕೂಡ ಗೊತ್ತಾಗಿರುತ್ತೆ. ಆ ನಂತರ ಒಂದು ಟೆಕ್ನಿಕಲ್ ಆಧಾರದ ಮೇಲೆ ಈ ಒಂದು ಗ್ಯಾಂಗ್ ಅನ್ನ ಪತ್ತೆ ಮಾಡೋ ಸಲುವಾಗಿ ಪೊಲೀಸರು ಸಾಕಷ್ಟು ಕಾರ್ಯಾಚರಣೆ ಮಾಡಿದಾಗ ಬೆಂಗಳೂರಿನ ಬೊಮ್ಮನಹಳ್ಳಿ ಬಳಿ ಈ ಒಂದು ಗ್ಯಾಂಗ್ ಈಗ ಪೊಲೀಸರ ಬಲೆಗೆ ಬಿದ್ದಿದೆ. ಅವರನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಸಾಕಷ್ಟು ಮಾಹಿತಿಗಳನ್ನ ಇಡೀ ಗ್ಯಾಂಗ್ ಬಯಲಿಗೆ ತಂದಿರೋದು. ಅಂದ್ರೆ ಈ ಒಂದು ಗ್ಯಾಂಗ್ ಏನಿದೆ, ಇದು ಬಿಹಾರದಿಂದ ಒಂದು ದೇಶದ ಪ್ರಮುಖ ನಗರಗಳಲ್ಲಿ ಒಂದು ಕಳ್ಳತನ ಮಾಡೋದಕ್ಕೋಸ್ಕರ ಒಂದು ಓಡಾಡ್ತಾ ಇರ್ತಾರೆ. ಮುಂಬೈ ಇರ್ಬೋದು, ಮತ್ತೆ ಬೆಂಗಳೂರು ಇರ್ಬೋದು, ಉತ್ತರ ಕನ್ನಡ, ಕಾರವಾರ, ಸುಮಾರು ಸಾಕಷ್ಟು ಕಡೆಗಳಲ್ಲಿ ಈ ಇಡೀ ಗ್ಯಾಂಗ್ ಓಡಾಡ್ತಾ ಇರುತ್ತೆ. ಈ ಒಂದು ಏರಿಯಾಗಳಲ್ಲಿ ಮತ್ತೆ ನಗರಗಳಲ್ಲಿ ಏನು ದೊಡ್ಡ ದೊಡ್ಡ ಶೋರೂಮ್ ಇರುತ್ತೆ, ಆ ಒಂದು ಶೋರೂಮ್ಗಳಿಗೆ ತೆರಳಿ ಅಲ್ಲಿ ಒಂದು ಸಿಸಿಟಿವಿಗಳನ್ನ ಮರೆಮಾಚಿ ಅಲ್ಲಿ ಏನು ದೊಡ್ಡ ಶೋರೂಮ್ಗಳಲ್ಲಿರುವಂತಹ ಬೆಲೆ ಬಾಳುವ ವಸ್ತುಗಳನ್ನ ಕಳ್ಳತನ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗ್ತಾ ಇದ್ರು. ಏನು ಇಡೀ ಇಡೀ ಗ್ಯಾಂಗ್ ನಲ್ಲಿ ಸುಮಾರು ಎಂಟು ಮಂದಿ ಆರೋಪಿಗಳಿದ್ದು, ಆ ಜೊತೆಗೆ ಸಾಕಷ್ಟು ಒಂದು ಕೂಲಿ ಕಾರ್ಮಿಕರೇನಿದ್ರೆ ಅವರನ್ನು ಕೂಡ ಬಳ ಕೃತ್ಯಕ್ಕೆ ಬಳಸಿಕೊಂಡು ಕಳ್ಳತನ ಮಾಡ್ತಾ ಇದ್ರು ಅಂತೇಳಿ ಈಗ ತನಿಖೆಯಿಂದ ಗೊತ್ತಾಗಿದೆ. ಮತ್ತೆ ಈಗಾಗಲೇ ಆರೋಪಿಗಳನ್ನ ಬೈಯಪ್ಪನಹಳ್ಳಿ ಪೊಲೀಸರು ಬಂಧಿಸಿದ್ದಾರೆ. ಮತ್ತೆ ಅವರಿಂದ ಬೆಲೆ ಬಾಳುವಂತಹ ಒಂದು ಮೊಬೈಲ್ ಫೋನ್ಸ್ ಇರ್ಬೋದು, ಮತ್ತೆ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಕೂಡ ಈಗ ಸೀಸ್ ಮಾಡಿಕೊಂಡು ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ.
ಸೊ ಕಳೆದ ವಾರ ನಮ್ಮ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಎಸ್ ಎಲ್ ಆರ್ ರಿಟೈಲ್ ಅಂತ ಒಂದು ಮೊಬೈಲ್ ಶಾಪ್ ಬ್ರೇಕ್ ಆಗಿತ್ತು. ಅದು ರಾತ್ರಿ ಯಾರೋ ಕಳ್ಳರು ಅದನ್ನು ಬ್ರೇಕ್ ಮಾಡಿ ಸುಮಾರು ಎಂಬತ್ತು ಮೊಬೈಲ್ಸು ಮತ್ತು ಬೇರೆ ವ್ಯಾಲ್ಯೂಬಲ್ಸ್ ತೊಗೊಂಡೋಗಿದ್ರು. ಅದರ ಮೇಲೆ ನಮ್ಮ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು ಎಚ್ ಬಿ ಟಿ ಕಳ್ಳತನದ ಒಂದು ಎಫ್ ಐ ಆರ್ ಮಾಡ್ಕೊಂಡಿದ್ವಿ. ಮಾಡಿಕೊಂಡು ನಮ್ಮ ಬೈಯಪ್ಪನಹಳ್ಳಿ ಇನ್ಸ್ಪೆಕ್ಟರ್ ಮತ್ತು ಅವರ ಸಿಬ್ಬಂದಿ ಅದನ್ನು ಫಾಲೋ ಮಾಡ್ಕೊಂಡು ಹೋದಾಗ ಭಾಳಷ್ಟು ಶ್ರಮಪಟ್ಟು ಅದನ್ನು ಸುಮಾರು ಎರಡು ದಿವಸಗಳ ಕಾಲ ಸ್ವಲ್ಪ ದೂರದಲ್ಲಿ ಅದು ಸಿ ಸಿ ಟಿ ವಿನಲ್ಲಿ ಗೊತ್ತಾಗತ್ತೆ, ಒಂದು ಏಳೆಂಟು ಜನ ಒಟ್ಟಿಗೆ ಮೂವ್ ಆಗ್ತಾ ಇದ್ದಾರೆ ಅಂತ. ಅದನ್ನು ಫಾಲೋ ಮಾಡಿಕೊಂಡು ಮಾಡಿಕೊಂಡು ಹೋದಾಗ ಫೈನಲಿ ನಮಗೆ ಸೌತ್ ಈಸ್ಟ್ ಡಿವಿಷನ್ನಲ್ಲಿ ಬೇಗೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ಅವರು ಎಂಟ್ರಾಗೋದು ಗೊತ್ತಾಗುತ್ತೆ. ಆ ಏರಿಯಾದಲ್ಲಿ ಒಂದು ಎರಡು ದಿವಸ ನಮ್ಮವರು ಕ್ರೈಮ್ ಕಾನ್ಸ್ಟೇಬಲ್ಸ್ ವೆಯ್ಟ್ ಮಾಡ್ತಾರೆ. ವೆಯ್ಟ್ ಮಾಡಿದಾಗ ಅವರ ಮುಖಚರ್ಯೆ ಇರುವಂಥ ಮತ್ತು ಅದೇ ರೀತಿ ನಡೆಯುವಂಥದ್ದು ಒಂದು ಎರಡು ಜನ ಸಿಗ್ತಾರೆ. ಅವ್ರನ್ನ ಫಾಲೋ ಮಾಡಿದಾಗ ಅವರೊಂದು ಮನೆ ಒಳಗಡೆ ಹೋಗ್ತಾರೆ. ಆ ಮನೆ ಒಳಗಡೆ ಹೋಗಿ ಆ ಮನೇನ ರೈಡ್ ಮಾಡಿದಾಗ ಸುಮಾರು ಎಂಟರಿಂದ ಒಂಬತ್ತು ಜನ ಬಿಹಾರ್ ರಾಜ್ಯದವರು ಕಳ್ಳರು ಸಿಗ್ತಾರೆ. ಅವ್ರನ್ನ ಕರ್ಕೊಂಡು ಬಂದು ಅವರ ವಾಕಿಂಗ್ ಸ್ಟೈಲ್ನೆಲ್ಲ ಮ್ಯಾಚ್ ಮಾಡಿದಾಗ ಅವರೇ ಇರ್ತಾರೆ. ಆಮೇಲೆ ಅವ್ರನ್ನ ಪೂರ್ಣ ಪ್ರಶ್ನೆ ಮಾಡಿದಾಗ ಮತ್ತು ಅವರ ಪೂರ್ವಾಪರಗಳು ಫಿಂಗರ್ ಪ್ರಿಂಟ್ಸ್ ಎಲ್ಲ ಚೆಕ್ ಮಾಡಿದಾಗ ಅವ್ರ ಬಗ್ಗೆ ಉಡುಪಿ ಪೊಲೀಸ್ ಠಾಣೆಯಲ್ಲಿ ಕೂಡ ಒಂದು ಎಫ್ ಐ ಆರ್ ಆಗಿರ್ತದೆ. ಸೊ ಆಮೇಲೆ ನಮಗೆ ಕಂಡು ಬಂದಿದ್ದು ಏನು ಅಂತಾರೆ, ಇದರ ಹೆಸರು ಚಾದರ್ ಗ್ಯಾಂಗ್ ಅಂತಂದ್ರೆ ಬೆಡ್ಶೀಟ್ ಗ್ಯಾಂಗ್ ಅಂತ. ಸೊ ಇವರು ರಾತ್ರಿ ಹೋಗ್ಬೇಕಾದ್ರೆ ಆಚೆಗೆ ಬೆಡ್ಶೀಟ್ಸ್ನ ಬ್ಯಾಗ್ಗಳಲ್ಲಿ ಇಟ್ಕೊಂಡು ಹೋಗ್ತಾರೆ. ಯಾವ್ದಾರ ಒಂದು ಶಾಪ್ ಅದನ್ನು ಐಡೆಂಟಿಫೈ ಮಾಡಿ ಆ ಶಾಪ್ಗೆ ಇಬ್ಬರು ಬೆಡ್ಶೀಟ್ ಅಡ್ಡ ಹಿಡ್ಕೊಂಡು ನಿಂತ್ಕೊಳ್ತಾರೆ, ಪಬ್ಲಿಕ್ ಗೊತ್ತಾಗಬಾರ್ದು, ಎರಡರಿಂದ ಮೂರು ಗಂಟೆ ನಾಲ್ಕು ಗಂಟೆ ರಾತ್ರಿಯಲ್ಲಿ. ಮತ್ತು ಆ ಶಟರ್ನ ಓಪನ್ ಮಾಡಿ ಆದಮೇಲೆ ಆ ಬೆಡ್ಶೀಟ್ ಗ್ಯಾಂಗ್ನವರು ಹೋಗಿ ಪಕ್ಕದಲ್ಲೆಲ್ಲ ಕೂತ್ಕೊಳ್ತಾರೆ. ಆ ಒಳಗಡೆ ಎಲ್ಲ ಅದನ್ನು ತುಂಬಿ ಏನು ವ್ಯಾಲ್ಯೂಬಲ್ಸ್ ಇರುತ್ತಲ್ಲ ತೊಗೊಂಡು ಬರೋ ಟೈಮಲ್ಲಿ ಸಿಗ್ನಲ್ ಕೊಟ್ಟಾಗ ಮತ್ತೆ ಬೆಡ್ಶೀಟ್ ತೊಗೊಂಡು ಬಂದು ಅಡ್ಡ ಇದ್ಕೊಂಡು ಆ ಶಟರ್ನ ಸ್ವಲ್ಪ ತೆಗೆದು ಆಚೆಗೆ ಬರ್ತಾರೆ. ಸೊ ಹಾಗಾಗಿ ಯಾರಿಗೂ ಗೊತ್ತಾಗದೆ ಮಾಡ್ತಾರೆ. ಮತ್ತು ಇವರು ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಗೆ ಮೂವ್ ಆಗಬೇಕಾದ್ರೆ ಕಂಪ್ಲೀಟ್ ಬೆಡ್ಶೀಟ್ನ ಮುಖಕ್ಕೆ ಸುತ್ತಕೊಂಡಿರ್ತಾರೆ. ಅದನ್ನು ಕಂಪ್ಲೀಟ್ ನಮ್ಮ ಏನು C C T V safe city ಕ್ಯಾಮ್ರಾದಲ್ಲಿತ್ತು ಎಲ್ಲ ಸಿ ಸಿ ಟಿವಿಗಳು ರೆಕಾರ್ಡ್ ಆಗಿದೆ. ಸೊ ಇವರನ್ನು ಅರೆಸ್ಟ್ ಮಾಡಿ ಕಸ್ಟಡಿ ತೊಗೊಂಡಿದ್ದೀವಿ. ಅವತ್ತು ಯಾವತ್ತು ಅಫೆನ್ಸ್ ಆಯಿತು, ಇವರ ಅಸೋಸಿಯೇಟ್ ಒಬ್ಬ ಕಂಪ್ಲೀಟ್ ವ್ಯಾಲ್ಯೂಬಲ್ಸ್ನ ತಗೊಂಡು ಬಿಹಾರ್, ಅಂದರೆ ಇವರು ಬಿಹಾರ್ ರಾಜ್ಯದ ಈಸ್ಟ್ ಚಂಪಾರಣ್ ಡಿಸ್ಟ್ರಿಕ್ಟ್ನವರು, ಪೂರ್ವ ಚಂಪಾರಣ್ ಅಂತ ಒಂದು ಜಿಲ್ಲೆ ಜಿಲ್ಲೆನವರು. ನಮ್ಮ ಟೀಮ್ ಅಲ್ಲಿ ಹೋಗಿ ಅವ್ರ ಮನೆಗಳ ರೈಡ್ ಮಾಡಿದಾಗ ಅಲ್ಲಿ ವ್ಯಾಲ್ಯೂಬಲ್ಸ್ ಏನಿತ್ತು ಆ ವ್ಯಾಲ್ಯೂಬಲ್ಸ್ನ ಇವ್ರು ತೊಗೊಂಡು ನೇಪಾಳಕ್ಕೆ ಹೊರಟೋಗಿದ್ದಾನೆ. ಸೊ ಹಾಗಾಗಿ ಸ್ವಲ್ಪಷ್ಟು ಪ್ರಾಪರ್ಟಿ ರಿಕವರಿ ಆಗಿದೆ, ಇನ್ನು ಉಳಿದಂಥ ಪ್ರಾಪರ್ಟಿ ರಿಕವರಿ ಆಗಬೇಕು.
ಈ ಒಂದು ಗ್ಯಾಂಗ್ ಬೆಡ್ಶೀಟ್ ಗ್ಯಾಂಗ್ ಅಂತಲೇ ಹೆಸರುವಾಸಿಯಾಗಿದ್ದು, ಇದು ಬಿಹಾರದಿಂದ ಬೇರೆ ಬೇರೆ ರಾಜ್ಯದ ಒಂದು ಪ್ರಮುಖ ನಗರಗಳನ್ನೇ ಟಾರ್ಗೆಟ್ ಮಾಡಿ ಈ ರೀತಿ ಕಳ್ಳತನ ಮಾಡ್ತಾ ಇದ್ರು ಅಂತೇಳಿ ಈಗ ತನಿಖೆಯಿಂದ ಗೊತ್ತಾಗಿದೆ. ಅದೇ ರೀತಿಯಾಗಿ ಇತ್ತೀಚೆಗೆ ಬೆಂಗಳೂರಿಗೂ ಕೂಡ ಎಂಟ್ರಿ ಆಗಿದ್ದಂತ ಈ ಒಂದು ಗ್ಯಾಂಗ್ ಬೆಂಗಳೂರಿನ ಒಂದು ಮೊಬೈಲ್ ಶೋರೂಮ್ ನಲ್ಲಿ ಕಳ್ಳತನ ಮಾಡಿ ಅಲ್ಲಿದ್ದಂತ ಸುಮಾರು ಇಪ್ಪತ್ತ ಎರಡು ಲಕ್ಷ ಮೌಲ್ಯದ ಒಂದು ಮೊಬೈಲ್ಗಳನ್ನ ಕೂಡ ಕಳ್ಳತನ ಮಾಡಿದ್ರಂತೆ. ಈಗಾಗಲೇ ಇದರ ಬಗ್ಗೆ ತನಿಖೆ ಕೂಡ ಇನ್ನೂ ಸಾಕು ಹೆಚ್ಚಿನ ತನಿಖೆ ಕೂಡ ಇನ್ನೂ ನಡೀತಾ ಇದೆ. ಮತ್ತೆ ಈ ಒಂದು ಕೃತ್ಯ, ಈ ಒಂದು ಗ್ಯಾಂಗ್ ಏನಿದೆ, ಇವರು ಬೇರೆ ಬೇರೆ ಕಡೆಗಳಲ್ಲಿ ಎಲ್ಲೆಲ್ಲಿ ಕೃತ್ಯವನ್ನು ಎಸಗಿದ್ರು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಗಳನ್ನ ಸಂಗ್ರಹ ಮಾಡಿದ್ದು, ಅದ್ರ ಅದಕ್ಕೆ ಸಂಬಂಧಪಟ್ಟಂತೆ ಏನು ಹಳೆ ಕೇಸ್ಗಳನ್ನ ರಿಕವರಿ ಮಾಡುವಂತ ಕೆಲಸವನ್ನು ಕೂಡ ಈಗ ಪೊಲೀಸರು ಮಾಡ್ತಾ ಇದ್ದಾರೆ. ಸದ್ಯ ದೊಡ್ಡ ಅಂಗಡಿಗಳು ಮತ್ತೆ ಶೋರೂಮ್ಗಳೇ ಇವರ ಟಾರ್ಗೆಟ್ ಆಗಿತ್ತು. ಬೆಳಗಿನ ಸಂದರ್ಭ ಅಂದ್ರೆ ಡೇ ಟೈಮ್ ಅಲ್ಲಿ ಇವರು ಅಂಗಡಿಗಳನ್ನ ಸರ್ವೆ ಮಾಡ್ತಾರೆ. ಯಾವ ಏರಿಯಾದಲ್ಲಿ ಯಾವ ಅಂಗಡಿ ಇದೆ ಮತ್ತೆ ಅಲ್ಲಿ ಯಾವ ರೀತಿ ಒಂದು ಜನ ಓಡಾಟ ಇರುತ್ತೆ ಮತ್ತೆ ಸಿಸಿಟಿವಿ ಯಾವ ರೀತಿ ಇರುತ್ತೆ ಅನ್ನೋದನ್ನ ಸಂಪೂರ್ಣವಾಗಿ ಆ ಒಂದು ಏರಿಯಾದಲ್ಲಿ ಅಬ್ಸರ್ವ್ ಮಾಡ್ತಾರೆ. ಹಗಲು ಸಂದರ್ಭದಲ್ಲಿ ಇಡೀ ಏರಿಯಾವನ್ನು ಅಬ್ಸರ್ವ್ ಮಾಡಿ ನಂತರ ರಾತ್ರಿ ಆಗ್ತಾ ಇದ್ದಂತೆ ಇಡೀ ಗ್ಯಾಂಗ್ ಆ ಒಂದು ಏರಿಯಾಗೆ ಎಂಟ್ರಿ ಆಗಿ ಅಲ್ಲಿ ಏನು ಪ್ರತಿ ಮೂವ್ಮೆಂಟ್ ಅನ್ನ ಅಬ್ಸರ್ವ್ ಮಾಡಿಕೊಂಡು ನಂತರ ಆ ಒಂದು ಶೋರೂಮ್ ನ ಒಂದು ಶಟರ್ ಏನಿದೆ ಆ ಒಂದು ಶಟರ್ ಮುರಿದು ನಂತರ ಅಂಗಡಿ ಒಳಗಡೆ ಎಂಟ್ರಿ ಕೊಡ್ತಾ ಇದ್ರು. ಇದಕ್ಕೂ ಮುನ್ನ ಆ ಒಂದು ಸಿಸಿಟಿವಿ ಕ್ಯಾಮೆರಾಗಳು ಏನಾದ್ರು ಇದ್ರೆ ಅವುಗಳಿಗೆ ಬೆಡ್ಶೀಟ್ ಅನ್ನ ಅಡ್ಡ ಇಟ್ಟು ಮರೆಮಾಚುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಸಿಸಿಟಿವಿ ಮರೆಮಾಚಿದ ನಂತರ ಆ ಒಂದು ಶಟರ್ ಅನ್ನ ಮುರಿದು ಒಳಗಡೆ ಹೋಗಿ ಅಲ್ಲಿರುವಂತಹ ಬೆಲೆ ಬಾಳುವ ಎಲ್ಲ ವಸ್ತುಗಳನ್ನ ಕದ್ದು ಅಲ್ಲಿಂದ ಎಸ್ಕೇಪ್ ಆಗ್ತಾ ಇದ್ರು. ನಂತರ ಕದ್ದ ವಸ್ತುಗಳನ್ನ ಇವರು ನೇರವಾಗಿ ನೇಪಾಳಕ್ಕೆ ಸಾಗಾಟ ಮಾಡಿ ಅಲ್ಲಿ ಕೂಡ ಅಲ್ಲಿ ಮಾರಾಟ ಮಾಡ್ತಾ ಇದ್ರು ಅಂತೇಳಿ ಅಂತೇಳಿ ಈಗ ತನಿಖೆಯಿಂದ ಗೊತ್ತಾಗಿರುವಂತದ್ದು. ಸದ್ಯ ಈ ಬಗ್ಗೆ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಮತ್ತೆ ಹೆಚ್ಚಿನ ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಇದು ಇವತ್ತಿನ ವಿಶೇಷ. ಮುಂದೆ ಇದೇ ರೀತಿಯ ಸುದ್ದಿಗೋಸ್ಕರ ನೋಡ್ತಾ ಇರಿ News eighteen digital Kannada.